ಇವತ್ತು ಯಾವುದೇ ಥರ ಬೇಳೆಗಳನ್ನು ಹಾಕದೇ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವಾಗ ಹಬ್ಬಗಳ ಹತ್ರ ಬರ್ತಾ ಇದೆ, ಹಾಗಾಗಿ ನಾವು ಒಂದೇ ಥರ ಒಬ್ಬಟ್ಟು ಮಾಡಿ ನಮಗೆ ಬೇಜಾರಂತ ಅನಿಸಿದ್ರೆ ಈ ಥರ ತುಂಬ ಡಿಫ್ರೆಂಟಾಗಿರುತ್ತೆ, ಇವನ್ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಇದು ನಾನು ಇವತ್ತು ಮಾಡ್ತಾ ಇರೋದು ಕ್ಯಾರೆಟ್ ಒಬ್ಬಟ್ಟು. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ಫಸ್ಟು ನಾನು ಅದು ಕಣಕ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಒಂದು ಬೌಲಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟು ನನಗೆ ಒಂದು ತ್ರೀ ಹಂಡ್ರೆಡ್ ಗ್ರಾಮಷ್ಟು ಬರುತ್ತೆ. ಮೈದಾ ಜಾಸ್ತಿ ಬೇಡ, ಮೈದಾ ಒಂದು ಮೂರು ಸ್ಪೂನಷ್ಟು ಮೈದಾ ಸಾಕಾಗುತ್ತೆ. ಮೂರಿಂದ ಒಂದು ನಾಲ್ಕು ಚಮಚ ಅಂತ ಅಂದ್ಕೊಳ್ಳಿ. ಅಷ್ಟು ತೊಗೊಂಡು ಒಂದು ಎರಡು ಬೌಲು, ನಾನು ಫಸ್ಟು ಒಂದು ಬೌಲ್ ಹಾಕ್ಕೊಂಡೆ, ಸ್ವಲ್ಪ ಮೈದಾ ಸೇರಿಸ್ಕೊಂಡೆ. ಆಮೇಲೆ ಇನ್ನೂ ಒಂದು ಬೌಲಷ್ಟು ಒಂದು ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟು ಬರುತ್ತೆ ನಾನು ಎಲ್ಲ ಸೇರಿಸಿ ಹಾಕ್ಕೊಂಡಿರೋದು. ಇದು ಎರಡು ಒಬ್ಬಟ್ಟು ಮಾಡಲಿಕ್ಕೆ, ಹಾಗಾಗಿ ಅದಕ್ಕೋಸ್ಕರ ಜಾಸ್ತಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಅಷ್ಟು ಉಪ್ಪು, ಉಪ್ಪು ಜಾಸ್ತಿ ಬೇಡ, ಸ್ವಲ್ಪ ಸಾಕಾಗುತ್ತೆ. ಎಲ್ಲ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಇನ್ನೂರೈವತ್ತು ಗ್ರಾಮಷ್ಟು ಎಮ್ ಎಲ್ ಅಷ್ಟು ನಾನು ನೀರು ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿಕೊಂಡು ನಮಗೆ ಎಷ್ಟು ಬೇಕು, ಫಸ್ಟು ಸ್ವಲ್ಪ ಆದಷ್ಟು ಗಟ್ಟಿಗೆ ಕಲಿಸ್ಕೋಬೇಕು. ಆಮೇಲೆ ನೋಡಿಕೊಂಡು ಏನಾದ್ರು ಮತ್ತೆ ನಮಗೆ ನೀರು ಬೇಕು ಅಂತ ಅನಿಸಿದ್ರೆ ನಿಧಾನಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಫಸ್ಟೇ ಏನಾದರೂ ನೀರು ಹಾಕಿದ್ರೆ ತುಂಬ ನೀರು ಹಾಕ್ಬಿಟ್ರು ಆಮೇಲೆ ಮತ್ತೆ ನಮಗೆ ಸರಿಯಾಗಿ ಬರಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ನೋಡಿ ಇವಾಗ ಈ ಹದದಲ್ಲಿ ನಮಗೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇವಾಗ ನಮ್ಮ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಅಷ್ಟು ಗಟ್ಟಿಗಿರಬಾರ್ದು. ಈಗ ನಾವು ಒಬ್ಬಟ್ಟಿಗೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ತೆಳ್ಳಗಿರಬೇಕು, ಅದು ಕಣಕ ತುಂಬ ತೆಳ್ಳಗೆ ಬರಬೇಕು. ಹಾಗಾಗಿ ನೋಡ್ಕೊಂಡು ನೋಡಿ, ಇದು ಇನ್ನೂ ನನಗೆ ಗಟ್ಟಿ ಅಂತ ಅನಿಸ್ತು. ನಾನು ಸ್ವಲ್ಪ ನನ್ನ ಅರಿಶಿನ ಅದು ಸ್ವಲ್ಪ ಕಡಿಮೆ ಆಯಿತು. ನಿಮ್ಗೇನಾದರೂ ಇನ್ನೊಂಚೂರು ಜಾಸ್ತಿ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೇರಿಸ್ಕೋಬೋದು. ಇವಾಗ ನೋಡಿ ಸ್ವಲ್ಪ ನೀರು ಹಾಕಿದ್ಮೇಲೆ ತೆಳ್ಳಗಾಯ್ತಲ್ವ, ಈ ಹದದಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಬೇಕಾಗುತ್ತೆ ಇದಕ್ಕೆ, ಹಾಗಾಗಿ ಎಣ್ಣೆ ಚೆನ್ನಾಗಿ ಹಾಕಿದ್ರೆ ಅಂಟೋದೆಲ್ಲ ಆಗಲ್ಲ. ಆಗ ನೋಡಿ ಈ ಥರ ಒಂದು ಎರಡರಿಂದ ಒಂದು ಮೂರು ಸರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಒಂದು ಒನ್ ಅವರ್ ಆದರೂ ನೆನಿಬೇಕು. ಇದು ಚೆನ್ನಾಗಿ ನೆಂದಷ್ಟು ನಮಗೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು, ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ಮೇಲೆ ಒಂಚೂರು ಸಾಫ್ಟ್ ಆಯ್ತಲ್ವ ಈ ಥರ. ಈಗ ಈ ಹದದಲ್ಲಿ ಕಾಣಿಸ್ತಾ ಇದೆಯಲ್ವ, ನನ್ನ ಕೈಯಲ್ಲಿ ಎತ್ತಿದ್ರೆ ಹೇಗೆ ಬರ್ತಾ ಇದೆಯಲ್ವ ಆ ಥರ ಹದ ಇರಬೇಕು. ಇದನ್ನು ಮುಚ್ಚಿಟ್ಬಿಟ್ಟು ಅಷ್ಟರಲ್ಲಿ ನಾನು ಬೇರೆ ಇವಾಗ ಅದು ಕ್ಯಾರೆಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ನೀರು ನನಗೆ ಸ್ವಲ್ಪ ಉಳೀತು ಅಷ್ಟೇ, ಅದರಲ್ಲಿ ಒಂದು ಕಪ್ ಇಟ್ಕೊಂಡಿದ್ನಲ್ಲ ಅದರಲ್ಲಿ ಒಂದು ಸ್ವಲ್ಪ ನೀರು ಉಳಿದಿದೆ. ಇವಾಗ ನಾನು ಏನು ಮಾಡಿ ಕ್ಯಾರೆಟ್ ಎಷ್ಟು ತೊಗೊಂಡಿದ್ದೀನಿ ಅಂದರೆ ನಾಲ್ಕು, ಇವಾಗ ದಪ್ಪ ದಪ್ಪ ಕ್ಯಾರೆಟ್ ಬರುತ್ತಲ್ವ ಮೀಡಿಯಮ್ ಸೈಜದು, ಆ ಥರದ್ದು ಸಿಪ್ಪೆ ತೆಗೆದು ಈ ಥರ ದಪ್ಪಕ್ಕೆ ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ ತುರಿದ ತುರಿದ್ಬಿಟ್ಟು ಮಾಡಿದ್ರು ಮಾಡ್ಕೋಬೋದು. ಈಗ ತುರಿಯೋಕ್ಕೆಲ್ಲ ಅಷ್ಟು ಟೈಮ್ ಇಲ್ಲ ಅಂತಂದರೆ ಸ್ವಲ್ಪ ಈಗ ನಾನು ಅದಕ್ಕೆ ತಕ್ಷಣ ಆಗುತ್ತಲ್ಲ ಅಂತ ಹೇಳಿ ಈ ಥರನೇ ದಪ್ಪ ದಪ್ಪ ಕಟ್ ಮಾಡಿ ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಏಲಕ್ಕಿ ಸ್ವಲ್ಪ ಘಮ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಸೇರಿಸ್ಕೊಂಡಿದ್ದೀನಿ. ನಾವು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ನೀವು ಇನ್ ಕೇಸ್ ಯಾವ ಥರ ನಾವು ಅಚ್ಚು ಉಂಡೆ ಬೆಲ್ಲ ಇದ್ದರೆ ಅದನ್ನಾದರೂ ಸೇರಿಸ್ಕೋಬೋದು, ಇಲ್ಲ ಈ ಥರ ಅಚ್ಚು ಬೆಲ್ಲ ಇದ್ದರೆ ಕುಟ್ಬಿಟ್ಟು ಇದನ್ನಾದರೂ ಒಂದು ಕಪ್ಪ ಅಳತೆ ಮಾಡಿ ಸೇರಿಸ್ಕೋಬೋದು. ಇವಾಗ ನಾನು ಕ್ಯಾರೆಟ್ ಎಷ್ಟು ಹಾಕಿದ್ದೀನಿ ಅಂದರೆ ನಾಲ್ಕು ಕ್ಯಾರೆಟ್ ಅಲ್ವಾ, ನನಗೆ ನೋಡಿ ಈ ಈ ಬೌಲ್ ಇದೆಯಲ್ಲ ಇದರಲ್ಲಿ ನನಗೆ ಒಂದೂವರೆ ಕಪ್ಪಷ್ಟು ಬಂದಿದೆ.
ಒಂದೂವರೆ ಕಪ್ಪು ಕ್ಯಾರೆಟ್ಗೆ ಒಂದು ಬೌಲಷ್ಟು ಬೆಲ್ಲ ಸಾಕಾಗುತ್ತೆ. ಈಗ ನಾನು ಹಾಕ್ತಾ ಇರೋದು ಇದು ಆರ್ಗ್ಯಾನಿಕ್ ಬೆಲ್ಲನೇ, ಇದು ಪುಡಿ, ಇದು ಬೆಲ್ಲದ ಪುಡಿ ನಾನು ಸೇರಿಸ್ಕೊಂಡಿರೋದು. ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ನೋಡಿ. ಈ ಥರ ಕೆಲವೊಂದು ನೋಡಿ, ಇದು ನಾನು ಸರಿಯಾಗಿ ಇದು ರುಬ್ಬಿಲ್ಲ, ನಾನು ಇನ್ನೊಂದು ಇದು ಪುಡಿ ಮಾಡ್ತೀವಲ್ಲ ಆ ಮಿಕ್ಸಿ ಜಾರಲ್ಲಿ ಹಾಕಿರೋದ್ರಿಂದ ನೋಡಿ ಸರಿಯಾಗಿ ಆಗಿಲ್ಲ. ಹಾಗಾಗಿ ನೀವು ಇನ್ನೊಂದು ಕ್ಲೀನಾಗಿ ಈ ಥರ ಗಂಟೆಲ್ಲ ಇರಬಾರ್ದು, ಮಧ್ಯದಲ್ಲಿ ಏನೂ ಸಿಗಬಾರ್ದು ನಮಗೆ, ಆ ಕ್ಯಾರೆಟ್ದು ಪೀಸಸ್ಸು ಸಿಗಬಾರ್ದು, ಆ ಥರ ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ರುಬ್ಬಿದಾದಮೇಲೆ ನಮ್ಮ ಮತ್ತೆ ನಾನು ನೀರೇನು ಹಾಕಿಲ್ಲ, ನೀರು ಅದರಲ್ಲೇ ನಮಗೆ ಕ್ಯಾರೆಟಲ್ಲೇ ನೀರು ಬಿಟ್ಬಿಡುತ್ತೆ. ಬೆಲ್ಲ ಹಾಕಿದ ತಕ್ಷಣ ನಮಗೆ ನೀರು ಬಿಟ್ಬಿಡುತ್ತೆ. ಹಾಗಾಗಿ ನಾನು ನೀರು ಸೇರಿಸ್ಕೊಂಡಿಲ್ಲ ನೋಡಿ, ನೀರು ಸೇರಿಸ್ತೇನೆ ಇಷ್ಟು ತೆಳ್ಳಗೆ ಬಂದಿದೆ ಅಲ್ವಾ. ಇದಕ್ಕೆ ಸ್ವಲ್ಪ ನೋಡಿ ಬಾಣಲೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಅಥವಾ ಎಣ್ಣೆನಾದರೂ ಸೇರಿಸ್ಕೋಬೋದು. ಒಂದು ಸ್ಪೂನು ತುಪ್ಪ ಏನು ಜಾಸ್ತಿ ಬೇಡ. ಅದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿದ್ದೀವಲ್ವ ಕ್ಯಾರೆಟು, ಅದನ್ನು ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದ್ರ ಜೊತೆಗೆ ನೀರಿನ ಅಂಶ ಎಲ್ಲ ಸ್ವಲ್ಪ ಅದು ಡ್ರೈ ಆಗಬೇಕು. ನೀರು ತುಂಬ ನೀರಿನ ಅಂಶ ಕ್ಯಾರೆಟಲ್ಲಿ ಇರೋದ್ರಿಂದ ಅದು ಸ್ವಲ್ಪ ಡ್ರೈ ಆಗಿ ನಮಗೆ ಗಟ್ಟಿಗೆ ಬರುತ್ತೆ, ಕನ್ಸಿಸ್ಟೆನ್ಸಿ ಬರುತ್ತೆ. ಅಲ್ಲಿ ತನಕ ಚೆನ್ನಾಗಿ ನೋಡಿ ಈ ಥರ ತಿರುಗಿಸ್ತಾನೆ ಇರಬೇಕು. ನೋಡಿ ಸ್ವಲ್ಪ ಇವಾಗ ಕುದೀತಾ ಇದೆಯಲ್ವ, ಈ ಹದದಲ್ಲಿ ನಮಗೆ ಇವಾಗ ಸ್ವಲ್ಪ ತಿಕ್ನೆಸ್ ಬೇಕಲ್ವ, ಅದು ಉಂಡೆ ಕಟ್ಟಲಿಕ್ಕೆ ಹದ ಬರಬೇಕು ಅಂತಂದರೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹುರ್ಗಡ್ಲೆ ಪುಡಿ. ಹುರ್ಗಡ್ಲೆ ಪುಡಿಯನ್ನು ನಾನೇನು ಹುರಿಯೋದು ಆ ಥರ ಫ್ರೈ ಮಾಡೋದು ಏನೂ ಮಾಡಿಲ್ಲ, ಜಸ್ಟ್ ಹುರ್ಗಡ್ಲೆ ಹೇಗಿರುತ್ತಲ್ವ ಅದನ್ನೇ ಒಂದು ಎರಡು ಅದೇ ಮೂರು ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡು ನೋಡಿಕೊಂಡು ಅದನ್ನು ನಿಮಗೆ ಹದ ನೋಡಿಕೊಂಡು ಸೇರಿಸ್ಕೊಳ್ಳಿ, ಒಂದೇ ಸತಿ ಹಾಕೋಕ್ಕೆ ಹೋಗಬೇಡಿ. ಈ ಥರ ಒಂದು ಮೂರು ಸ್ಪೂನ್ ನನಗೆ ಇಡಿಸುತ್ತೆ. ಈಗ ನಾನು ಏನು ಅಷ್ಟು ಹಾಕ್ಕೊಂಡಿದ್ದೀನಲ್ವ ಅಷ್ಟು ಇಡಿಸ್ತು ನನಗೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಈಗ ಹುರ್ಗಡ್ಲೆ ಬೇಡ ಅಂತಂದರೆ ಕಡಲೆ ಬೀಜನಾದರೂ ಅದನ್ನು ಫ್ರೈ ಮಾಡಿಬಿಟ್ಟು ಅದನ್ನಾದರೂ ಹಾಕೋಬೋದು. ಇಲ್ಲ ಅಂತಂದರೆ ಗೋಡಂಬಿ ಅಥವಾ ಬಾದಾಮಿ ಒಂದು ಡ್ರೈ ಫ್ರೂಟ್ಸ್ ಸೇರಿಸ್ಕೊಂಡು ಅದು ಇನ್ನೂ ಒಳ್ಳೆಯದು, ಆ ಥರನಾದರೂ ಸೇರಿಸ್ಕೋಬೋದು. ಇದು ತುಂಬ ಸಿಂಪಲಾಗಿ ನಾನು ಮಾಡೋದ್ರಿಂದ ಹುರ್ಗಡ್ಲೆ ಪುಡಿ ತಕ್ಷಣ ಬೇಗ ಆಗುತ್ತಲ್ವ ನಮಗೆ, ಅದಕ್ಕೋಸ್ಕರ. ನೋಡಿ ಇವಾಗ ಹುರುಗಡ್ಲೆ ಪುಡಿ ಹಾಕಿದ ತಕ್ಷಣ ಎಷ್ಟು ಗಟ್ಟಿ ಬಂತಲ್ವ, ಒಂದೇ ನಿಮಿಷದಲ್ಲಿ ನಮಗೆ ಅದ ಚೆನ್ನಾಗಿ ಬಂತು. ಇಲ್ಲ ಇನ್ನೂ ನಿಮಗೆ ಸ್ವಲ್ಪ ನೀರು ಬಿಟ್ಕೊತಿದೆಯಲ್ವ, ತೆಳ್ಳಗಿದೆ ಅಂತ ಅನಿಸಿದ್ರೆ ಸೇಮ್ ಇವಾಗ ನಾನು ಚಿರೋಟಿ ರವೆ ಏನು ನಾನು ಕಲ್ಸೋಕ್ಕೆ ಹಿಟ್ಟು ಕಲ್ಸೋಕ್ಕೆ ಹಾಕ್ಕೊಂಡಿದ್ದೀನಲ್ಲ ಅದೇ ಅದೇ ಚಿರೋಟಿ ರವೆನ ಒಂದು ಸ್ಪೂನ್ ಹಾಕಿ ಸಾಕು, ಜಾಸ್ತಿ ಬೇಡ. ನೋಡಿ ಇಲ್ಲಿ ಕ ತೋರಿಸ್ತಾ ಇದ್ದೀನಿ ನೋಡಿ ಚಿರೋಟಿ ರವೆ ಇದು. ಇದನ್ನು ಒಂದರಿಂದ ಅರ್ಧ ಸ್ಪೂನ್ ಹಾಕ್ಬಿಟ್ರೆ ನಿಮಗೆ ತಕ್ಷಣ ಒಂದು ನಿಮಿಷದಲ್ಲಿ ನಿಮಗೆ ಇನ್ನೂ ಗಟ್ಟಿ ಬಂದ್ಬಿಡುತ್ತೆ. ಈಗ ಆಲ್ರೆಡಿ ನನಗೆ ಸಾಕು, ಈ ಕನ್ಸಿಸ್ಟೆನ್ಸಿ ಬಂದಿದೆಯಲ್ವ, ಹಾಗಾಗಿ ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೋಡಿ ಇದು ಒನ್ ಅವರ್ ಚೆನ್ನಾಗಿ ನೆಂದು ಆಗಿದೆ. ಇದು ನೋಡಿ ತಣ್ಣಗಾದ್ಮೇಲೆ ಎಷ್ಟು ಗಟ್ಟಿ ಆಯಿತು ನೋಡಿ, ಫುಲ್ ಕಂಪ್ಲೀಟ್ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇಷ್ಟು ಗಟ್ಟಿ ಬರುತ್ತೆ. ಉಂಡೆ ಕಟ್ಟಬೇಕು ನಮಗೆ, ಉಂಡೆ ಕಟ್ಟೋ ಅದಕ್ಕೆ ಬಂದರೆ ಸಾಕಾಗಿದೆ. ಈ ಥರ ಮೀಡಿಯಮ್ ಸೈಜದು ಉಂಡೆಗಳು ಒಂದು ಆರರಿಂದ ಏಳು ಉಂಡೆಗಳಾಗಿದೆ. ಈ ಥರ ಎಲ್ಲ ನಾನು ಕಟ್ಟಿ ಇಟ್ಕೊಂಡಿದ್ದೀನಿ.
ಮತ್ತು ತುಂಬ ಸುಲಭವಾಗಿ ಆಗುತ್ತೆ. ಇವಾಗ ಬಟರ್ ಪೇಪರ್ ಇಟ್ಕೊಂಡಿದ್ದೀನಿ, ಇಲ್ಲ ಅಂದರೆ ನೀವು ಎಣ್ಣೆ ಕವರ್ ಬರುತ್ತಲ್ವ, ಅದನ್ನಾದರೂ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಈ ಥರ ಮೀಡಿಯಮ್ ಸೈಜಲ್ಲಿ ಒಂದಷ್ಟು ಹಿಟ್ಟು ನಾನು ಏನು ಕಲಸಿ ಇಟ್ಟಿದ್ದೆ, ಕಣಕಕ್ಕೆ ಹಿಟ್ಟು ಕಲಸಿಟ್ಟಿದ್ದೀನಲ್ವ, ಅದನ್ನು ತೊಗೊಂಡು ನನಗೆ ಕೈಯಲ್ಲೇ, ನಾನು ಇವನ್ ಬೇಕಂದರೆ ನಿಮಗೆ ಕೈಯಲ್ಲಿ ಮಾಡ್ಲಿಕ್ಕೆ ಬರಲ್ಲ ಅಂದರೆ ಪೇಪರಲ್ಲೇ ಪೇಪರಲ್ಲೇ ಲಟ್ಟಿಸ್ಬಿಟ್ಟು ಹಾಕೋಬೋದು. ನನಗೆ ಇದು ಈಸಿ ಆಗಿಬಿಡುತ್ತೆ. ಕೈಯಲ್ಲಿ ಈಗ ಮಾಡಿಬಿಟ್ಟು ನಾವು ಉಂಡೆ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗ ಅದು ಆಗುತ್ತೆ ಮತ್ತು ಈಸಿ ಆಗಿಬಿಡುತ್ತಲ್ವ. ಹಾಗಾಗಿ ನಾನು ಇದೇ ಥರ ಮಾಡ್ಕೊತೀನಿ. ಸೊ ಈ ಥರ ಮಿಕ್ಸ್ ಮಾಡ್ಕೊ ಎಲ್ಲ ಹಾಕ್ಕೊಂಡು ಮಧ್ಯದಲ್ಲಿ ಅದು ಹಿಟ್ಟನ್ನು ಸೇ ಇದು ಉಂಡೆ ಸೇರಿಸ್ಕೊಂಡು ಎಕ್ಸ್ಟ್ರಾ ಏನಾದರೂ ಹಿಟ್ಟಿದ್ದರೆ ತೆಗೆದ್ಬಿಟ್ಟು ಅದನ್ನು ಕ್ಲೀನಾಗಿ ಒಂದು ಸತಿ ನೋಡಿ, ಎಲ್ಲಾದರೂ ಬಿಟ್ಕೊಂಡಿದೆಯಾ ನೋಡ್ಕೋಬೇಕಾಗತ್ತೆ. ಈ ಹದದ ಈಗ ನಾವು ಉಂಡೆ ಕಟ್ತೀವಲ್ವ, ಈ ಥರ ಕ್ಲೀನಾಗಿರಬೇಕು, ಎಲ್ಲೂ ಬಿಟ್ಟಿರಬಾರ್ದು. ಈ ಥರ ಫಸ್ಟು ಈ ಥರ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಲ್ವ, ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಕೈಯಲ್ಲಿ ಒಂದು ಸ ಒಂದೆರಡು ಸತಿ ಈ ಥರ ಸ್ವಲ್ಪ ಮಾಡಿಕೊಂಡು ಆಮೇಲೆ ಲಟ್ಟಣಿಗೆಯಲ್ಲಿ ಈ ಥರ ಲಟ್ಟಿಸ್ಕೊಂಡ್ರೆ ನಿಮಗೆ ಎಷ್ಟು ತೆಳುವಾಗಿ ಬೇಕಾದ್ರೂ ಬರುತ್ತೆ. ಆಲ್ಮೋಸ್ಟ್ ನಾನು ಮಾಡಿರೋದು ಇವಾಗ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಪೇಪರ್ ಥರ ಬಂದಿತ್ತು, ಅಷ್ಟು ತೆಳುವಾಗಿ ಬರುತ್ತೆ. ನೀವು ನೋಡಿ ಎಲ್ಲಿ ಎಷ್ಟು ಅಗಲ ಬೇಕಾದರೂ ತುಂಬ ಅಂದರೆ ತುಂಬ ತೆಳುಗೆ ಬಂದಿದೆ ಮತ್ತು ತುಂಬ ಸಾಫ್ಟಾಗೂ ಇರುತ್ತೆ. ಮತ್ತು ತಿಂತಾ ಇದ್ದರೆ ಗೊತ್ತಾಗೋದೇ ಇಲ್ಲ ಇದು ಯಾವ ಅದು ಕ್ಯಾರೆಟ್ ಒಬ್ಬಟ್ಟು ಅಥವಾ ಬೇಳೆ ಒಬ್ಬಟ್ಟು ಅನ್ನೋದೇ ನಿಮಗೆ ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಅದಕ್ಕಿಂತ ಮೇಯ್ನಾಗಿ ಹೇಳ್ಬೇಕಂದ್ರೆ ತೆಳುವಾಗಿ ಇವಾಗ ನಮಗೆ ಔಟ್ಸೈಡ್ ಹೋಟೆಲ್ಗಳೆಲ್ಲ ನೋಡಿದ್ರೆ ನಿಮಗೆ ಫಂಕ್ಷನ್ಗಳಲ್ಲೆಲ್ಲ ತುಂಬ ತೆಳು ಪೇಪರ್ ಥರ ಇರುತ್ತೆ ಅಲ್ವಾ, ಒಬ್ಬಟ್ಟೆಲ್ಲ ನಾವು ತಿಂತಾ ಇದ್ದರೆ ಅಷ್ಟು ತೆಳುಗೆ ಬರುತ್ತೆ. ಅದೇ ಥರ ಬಂದಿದೆ ನೋಡಿ, ಮು ಕೈಯಲ್ಲಿ ಮುಟ್ಟಿದ್ರೆ ಕಟ್ಟಾಗುತ್ತೆ, ಅಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಎರಡು ಸರಿ ಇದೇ ಥರ ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನಿಧಾನಕ್ಕೆ ಎರಡು ಬದಿಯಲ್ಲೂ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೆಂದ ಮೇಲೆ ತೆಗೆದಿಟ್ಕೋಬೇಕು. ನಾನು ಅದೇ ಥರ ಇನ್ನೊಂದನ್ನು ಸುಮ್ಮನೆ ತೋರಿಸ್ತಾ ಇದ್ದೀನಿ, ಇನ್ನೊಂದನ್ನು ಅಷ್ಟೇ ನಾನು ಕೈಯಲ್ಲೇ ಈ ಥರ ಮಾಡಿಬಿಟ್ಟು ಮಧ್ಯದಲ್ಲೇ ಅದನ್ನು ಉಂಡೆ ಇಟ್ಕೊಂಡು ಸೇಮ್ ಈಗ ಫಸ್ಟ್ ಹೇಗೆ ಮಾಡಿದೆ ಅದೇ ಥರ ಇದನ್ನು ಮಾಡ್ಕೋಬೇಕಾಗುತ್ತೆ ನೋಡಿ. ಇವಾಗ ಇದು ಇದೇ ಥರ ಇದನ್ನು ಮಾಡಿಕೊಂಡು ಒಂದು ಈಗ ಎಲ್ಲನೂ ನಾನು ಅದೇ ಥರ ಮೆಥಡಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಉಳಿದಿದ್ದ ಹಿಟ್ಟನ್ನು ನಾನು ಅದು ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅದನ್ನು. ಅದನ್ನು ಖಂಡಿತವಾಗ್ಲೂ ಅದು ಒಂದು ಸರಿ ವಾಚ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಸ್ಮೂತಾಗಿದೆ. ನಮಗೆ ಕಾಣಿಸ್ತಾ ಇದೆಯಲ್ವಾ, ಒಂದು ಎತ್ತು ಕೈಯಲ್ಲಿ ಎತ್ತಿದ್ರೆ ಎಷ್ಟು ಪೇಪರ್ ಥರ ಇದೆಯಲ್ವ, ಇದೇ ಥರ ಬರುತ್ತೆ. ನಾನು ಏನು ತೋರಿಸಿದ್ದೀನಲ್ವ, ನೀವು ಈ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ಕ್ಯಾರೆಟ್ ಒಬ್ಬಟ್ಟು ಅಂತ ನಮಗೆ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಒಬ್ಬಟ್ಟು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಇನ್ನೊಂದೇನೆಂದರೆ ಹೋಮ್ ಮೇಡ್ ಪ್ರಾಡಕ್ಟ್ಸ್ ನಿಮಗೆ ಯಾರಿಗಾದರೂ ಬೇಕಾದರೆ ಫ್ರೆಶ್ಶಾಗಿ ಪ್ರತಿಯೊಂದನ್ನು ನಾನೇ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಆಗಿರ್ಬೋದು, ಅದಕ್ಕೆ almost forty ಸಕ್ forty six plus multi grains ಎಲ್ಲ ಥರ ಬೇಳೆ ಕಾಳುಗಳು ಹಾಕಿ ಮಾಡಿರೋದು. ಅದು ಮೇಯ್ನಾಗಿ ಇಮ್ಯುನಿಟಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಪ್ರತಿಯೊಬ್ಬರು ಅದನ್ನು ಯೂಸ್ ಮಾಡ್ಕೋಬೋದು. ಇವನ್ ಸಾಂಬಾರು ಪೌಡರ್ ಆಗಿರ್ಬೋದು, ರಸಂ ಪೌಡರು, ಮತ್ತು ಎಲ್ಲ ಥರದ ಚಟ್ನಿ ಪುಡಿಗಳು, ಡ್ರೈ ಫ್ರೂಟ್ಸ್ ಲಡ್ಡುಗಳಿರ್ಬೋದು, ಈ ಥರ ಕೆಲವೊಂದು ಇನ್ನೂ ಹಲವಾರು ಪ್ರಾಡಕ್ಟ್ಗಳನ್ನು ನಾನೇ ಮನೆಯಲ್ಲೇ ಮಾಡಿ ಕೊಡ್ತಾಯಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.